ನಮಸ್ಕಾರ, ನಾನು ಗುರುರಾಜ್, ವಿಜಯಪುರ ಜಿಲ್ಲಾ News18 ವರದಿಗಾರ. ರಾಜ್ಯದಲ್ಲಿ ಶಕ್ತಿ ಯೋಜನೆ ಜಾರಿಯಾಗಿ ಒಂದು ವರ್ಷ ಕಳೆದರೂ ಸಹಿತ ವಿಜಯಪುರ ಜಿಲ್ಲೆಯ ಮಹಾರಾಷ್ಟ್ರದ ಗಡಿಗೆ ಹೊಂದ್ಕೊಂಡಿರುವಂತಹ ಕನ್ನಡಿಗರಿಗೆ ಈ ಯೋಜನೆಯ ಲಾಭ ಸಿಗ್ತಾ ಇಲ್ಲ ಅಂತಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಅದರಲ್ಲೂ ವಿಜಯಪುರ ಜಿಲ್ಲೆಯ ಸೊಲ್ಲಾಪುರ ರಸ್ತೆಯಲ್ಲಿ ಇರುವಂತಹ ಏನು ಗ್ರಾಮಗಳಿವೆ, ಈ ಯಾವ ಗ್ರಾಮಗಳು ಸಹಿತ ಶಕ್ತಿ ಯೋಜನೆ ಅನ್ವಯ ಆಗೋದಿಲ್ಲ. ಹಾಗಾಗಿ ಇಲ್ಲಿನ ಮಹಿಳೆಯರು ಈ ಯೋಜನೆಯ ಲಾಭ ಪಡಿತಾನೆ ಇಲ್ಲ ಅಂತ ಹೇಳ್ಬೋದು. ಕರ್ನಾಟಕದ ಎಲ್ಲ ಪ್ರದೇಶಗಳಿಗೂ ಸಹಿತ ಮಹಿಳೆಯರು ಸಂಚಾರವನ್ನು ಮಾಡ್ತಾ ಇದ್ದಾರೆ, ಉಚಿತವಾಗಿ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಭಾಗದ ಮಹಿಳೆಯರಿಗೆ ಈ ಅವಕಾಶ ಸಾಧ್ಯವಾಗ್ತಾ ಇಲ್ಲ. ಕಾರಣ ಇಷ್ಟೇ, ಸರ್ಕಾರದ ನಿಯಮವೇ ಇಲ್ಲಿನ ಮಹಿಳೆಯರಿಗೆ ಒಂದು ರೀತಿಯಿಂದ ಮುಳ್ಳಾಗಿ ಪರಿಣಮಿಸಿರುತ್ತದೆ. ಇಂಟರ್ಸ್ಟೇಟ್ ಬಸ್ಗಳೇನಿವೆ, ಅಂತಾರಾಜ್ಯ ಬಸ್ಗಳೇನಿವೆ, ಅವುಗಳಿಗೆ ಅವಕಾಶ ಇಲ್ಲ ಅಂಥೇಳಿ ಬಸ್ಗಳಲ್ಲೇ ದೊಡ್ಡ ಬೋರ್ಡ್ನಲ್ಲಿ ಹಾಕಿರ್ತಾರೆ. ಹಾಗಾಗಿ ಅದೊಂದು ಸಮಸ್ಯೆಗೆ ಕಾರಣವಾಗಿರುವಂಥದ್ದು. ವಿಜಯಪುರ ಜಿಲ್ಲೆಯಿಂದ, ವಿಜಯಪುರ ನಗರದಿಂದ ಸೊಲ್ಲಾಪುರ ನಗರ 100 ಕಿಲೋಮೀಟರ್ ಅಂತರ ವ್ಯಾಪ್ತಿಯಲ್ಲಿದೆ. ಅದರಲ್ಲೂ ವಿಜಯಪುರ ಜಿಲ್ಲೆಯಿಂದ ಮಹಾರಾಷ್ಟ್ರದ ಗಡಿಗೆ, ಅಂದರೆ ವಿಜಯಪುರ ನಗರದಿಂದ ಮಹಾರಾಷ್ಟ್ರ ಗಡಿ 70 ಕಿಲೋಮೀಟರ್ ಇದೆ. ಧೂಳ್ಖೇಡು ವಿಜಯಪುರದ ಕರ್ನಾಟಕದ ಕೊನೆಯ ಹಳ್ಳಿ. ಸೊ ಅಲ್ಲಿವರೆಗೂ ಸಹಿತ ಏನು ಸುತ್ತಮುತ್ತ ಹತ್ತಾರು ಪ್ರಮುಖ ಹಳ್ಳಿಗಳು ಸೇರಿದಂತೆ ಸುಮಾರು 40ಕ್ಕೂ ಅಧಿಕ ಹಳ್ಳಿಗಳು ಬರ್ತವೆ. ಅದರಲ್ಲಿ ಯಾವುದಕ್ಕೂ ಸಹಿತ ಇಲ್ಲಿ ಸಂಚಾರಕ್ಕೆ ಅವಕಾಶ ಇಲ್ಲ. ಕಾರಣ ಇಷ್ಟೇ, ನೀವು ವಿಜಯಪುರದಿಂದ 10 ಕಿಲೋಮೀಟರ್ ದೂರ ಹೋದರೂ ಸಹಿತ ಮುಂದೆ 100 ಕಿಲೋಮೀಟರ್ ಹೋಗಬೇಕಾಗಿರುವಂಥ ಪ್ರದೇಶಕ್ಕೂ ಸಹಿತ ನಿಮಗೆ ಉಚಿತವಾಗಿ ಅವಕಾಶ ಇಲ್ಲ. ಸಹಜವಾಗಿ ಏನು ಅಂದರೆ ಇಲ್ಲಿನ ಜನರ ಬೇಡಿಕೆ ಇರುವಂಥದ್ದು ಗಡಿವರೆಗೂ ಮಾತ್ರ, ಅಂದರೆ ಅಟ್ಲೀಸ್ಟ್ ಧೂಳ್ಖೇಡ್ ಏನಿದೆ ಅದು ನಮ್ಮ ಗಡಿ ಪ್ರದೇಶ, ಅಲ್ಲಿವರೆಗೂ ಸಹಿತ ನಮಗೆ ಉಚಿತ ಪ್ರಯಾಣಕ್ಕೆ ಅವಕಾಶ ಕೊಡಿ, ಮುಂದೆ ಬೇಕಾದ್ರೆ ನಾವು ಟಿಕೆಟ್ ತಗೋತೀವಿ ಅಂತ ಹೇಳಿ ಮಹಿಳೆಯರು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಆದರೆ ಅದು ಯಾವುದೇ ರೀತಿ ಪ್ರಯೋಜನ ಆಗ್ತಾ ಇಲ್ಲ. ಹಾಗಾಗಿನೇ ಮಹಿಳೆಯರಿಗೆ ಒಂದು ಆಕ್ರೋಶ ಇರುವಂಥದ್ದು, ಯೋಜನೆ ಯಾವ ಕಾರಣಕ್ಕೆ ಜಾರಿಗೆ ತಂದಿದ್ದಾರೆ ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ನಾವು ಸಹಿತ ಕನ್ನಡಿಗರು ಗಡಿ ಗ್ರಾಮದಲ್ಲಿರೋ ಕಾರಣದಿಂದಾಗಿ ನಮಗೆ ಈ ಯೋಜನೆ ಅಪ್ಲೈ ಆಗ್ತಾ ಇಲ್ಲ ಅಂದರೆ ನಾವೇನು ಮಾಡಬೇಕು ಅಂತ ಹೇಳಿ. ಈಗ ಧೂಳ್ಖೇಡ್ಗೆ ಇಲ್ಲಿಂದ ಜಳಕಿ ಹೊರತಿ ಮಾರ್ಗವಾಗಿ ಧೂಳ್ಖೇಡ್ಗೆ ಪ್ರಯಾಣ ಮಾಡಿದರೆ ಪ್ರಮುಖ ನಗರ, ಪ್ರಮುಖ ಪಟ್ಟಣಗಳು ಸಹಿತ ಬರ್ತವೆ. ಅಲ್ಲೂ ಸಹಿತ ಈಗ ಉಚಿತ ಯೋಜನೆ ಅಪ್ಲೈ ಆಗಲ್ಲ. ಕಾರಣ ಇಷ್ಟೇ, 100 ಕಿಲೋಮೀಟರ್ ಒಂದೇ ಬಸ್ಸು ಅಂತಾರಾಜ್ಯದಲ್ಲಿ ಪ್ರಯಾಣ ಮಾಡೋದ್ರಿಂದಾಗಿ ಈ ವಿಜಯಪುರದಿಂದ ನೇರವಾಗಿ ನಿಮಗೆ ಸೊಲ್ಲಾಪುರಕ್ಕೆ ಬಸ್ ಸಿಗ್ತವೆ ವಿನಃ ಇಲ್ಲಿ ಜಳಕಿವರೆಗೆ ಈ ರೀತಿ ಕಟ್ ಆಫ್ ಆಗಿ ಯಾವುದೇ ರೀತಿ ಬಸ್ಗಳಿಲ್ಲ. ಡೈರೆಕ್ಟಾಗಿ ಬಸ್ಗಳಿರೋದ್ರಿಂದಾಗಿ ಒಂದು ರೀತಿ ಸಮಸ್ಯೆ ಆಗ್ತಾ ಇರೋದು. ಹಾಗಾಗಿ ಇಲ್ಲಿ ಮಹಿಳೆಯರು ಮನವಿಯನ್ನು ಮಾಡ್ತಾ ಇದ್ದಾರೆ, ನಮಗೆ ಉಚಿತ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ. ಪ್ರತಿದಿನ ವಿಜಯಪುರದಿಂದ ಸೊಲ್ಲಾಪುರಕ್ಕೆ ಸುಮಾರು 70ರಿಂದ 80 ಬಸ್ಗಳು ಸಂಚಾರವನ್ನು ಮಾಡ್ತವೆ. ಬೆಳಗಾವಿ ವಿಭಾಗ, ಚಿತ್ರದುರ್ಗ, ಕೊಪ್ಪಳ ಸೇರಿದಂತೆ ಈ ಎಲ್ಲ ಭಾಗಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ಗಳು ಬರ್ತವೆ. ಅದರಲ್ಲೂ ವಿಶೇಷವಾಗಿ ಬೆಳಗಾವಿ ವಿಭಾಗದಿಂದ ಹೆಚ್ಚಿನ ಸಂಖ್ಯೆಗಳು ವಿಜಯಪುರ ಸೊಲ್ಲಾಪುರ ಮಾರ್ಗಕ್ಕೆ ಸಂಚಾರ ಮಾಡುವಂಥದ್ದು. ಆದರೆ ಈ ಅಂತಾರಾಜ್ಯ ಬಸ್ಗೆ ಅವಕಾಶ ಇಲ್ಲದೇ ಇರೋ ಕಾರಣದಿಂದಾಗಿ ಬಹಳಷ್ಟು ಸಮಸ್ಯೆ ಆಗ್ತಿರುವಂಥದ್ದು. ಒಂದು ಉದಾಹರಣೆಗೆ ವಿಜಯಪುರದಿಂದ ಹೊರತಿ ಸುಮಾರು 20-25 ಕಿಲೋಮೀಟರ್ ಇರುವಂತಹ ಪ್ರದೇಶ ವಿಜಯಪುರ ವ್ಯಾಪ್ತಿಗೆ ಬರುವಂಥ ಪ್ರದೇಶ. ಆದರೂ ಸಹಿತ ಅಲ್ಲಿ ಉಚಿತ ಪ್ರಯಾಣಕ್ಕೆ ಅವಕಾಶ ಇಲ್ಲ. ಕಾರಣ ಇಷ್ಟೇ, ಯಾಕಂದರೆ ಅಲ್ಲಿ ನೇರವಾಗಿ ಬಸ್ಗಳು ಯಾವುದೂ ಹೋಗಲ್ಲ, ಅದು ಇಂಟರ್ಸ್ಟೇಟ್ ಬಸ್ಗಳು ಮಾತ್ರ ಅಲ್ಲಿ ಸಂಚಾರ ಮಾಡ್ತೇವೆ ಅನ್ನೋ ಕಾರಣದಿಂದಾಗಿ. ಸೊ ಈ ರೀತಿಯ ಸಮಸ್ಯೆಗಳು ಬಹಳಷ್ಟು ಇರೋದ್ರಿಂದಾಗಿ ಅವರು ಮನವಿಯನ್ನು ಮಾಡ್ತಾ ಇದ್ದಾರೆ.
ನಾವು ನಿಂತು ನಿಂತು ಸುಸ್ತಾಗಿ ಹೋಗಿ ಹೊಂಟೀವಿ. ಅದ್ರ ಸಂಬಂಧ ಒಂದೇ ಬಸ್ ಫ್ರೀ ಐತಿ, ನಮಗೂ ಫ್ರೀ ಬಸ್ ಬೇಕು. ಈ ಊರಿಗೆ ಬಸ್ ಸ್ಟ್ಯಾಂಡ್ ಇಲ್ಲ, ರೋಡ್ ಮೇಲೆ ನಿಂದಿರ್ಬೇಕು, ಕುಂಡ್ರಾಕು ಇದು ಏನಿಲ್ಲ, ಅನುಕೂಲ ಇಲ್ಲ, ನಿಂತು ನಿಂತು ಸುಸ್ತಾಗ್ಬೇಕು. ಧೂಳ್ಕಡ್ದಿಂದ ಬಿಜಾಪುರಕ್ಕೆ ಹೊಂಟೀವಿ, ಬಸ್ಗಳಷ್ಟು ಟೈಮ್ ಟೈಮ್ ಸಿರಿ ಬಸ್ ಇಲ್ಲ, ಫ್ರೀ ಬಸ್ ಒಟ್ಟು ಸಿಗಂಗಿಲ್ಲ ರೀ. ಒಂದೇ ಬಸ್ ಐತ್ರಿ ಫ್ರೀ ಬಸ್, ಅದು ಟೈಮ್ ಟೈಮ್ ಐತ್ರಿ ಫ್ರೀ ಬಸ್. ಬಸ್ಗಳಿಗೆ ಅನುಕೂಲ ಬೇಕಾಗೈತ್ರಿ ಇಲ್ಲಿ.
ಈಗ ದಿನಕ್ಕೆ ಒಂದು ಸಾರಿ ಎರಡು ಸಾರಿ ಬಂದು ಹೋಗಿಬಿಡ್ತಾರೆ ಬಸ್ಸ.
ಹೆಣ್ಮಕ್ಳು ಬಸ್ ಬರ್ತದ ಬರ್ತದ ಅಂತೇಳಿ ಕಾಯ್ತಾ ಕಾಯ್ತಾ ಸುಸ್ತಾಗಿ ಅನಿವಾರ್ಯವಾಗಿ ಮತ್ತೊಂದು ಬಸ್ಸಿಗೆ ಹೋಗ್ತಾರೆ. ಆಮೇಲೆ ಈ ಕಡೆ 70ರಿಂದ 80 ಬಸ್ ಸೋಲಾಪುರ ಮಾರ್ಗವಾಗಿ ಮಹಾರಾಷ್ಟ್ರಕ್ಕೆ ಹೋಗೋ ಬಸ್ಸುಗಳಿದ್ದರೂ ಸಹಿತ ಅವಕ್ಕೆ ಅವಕಾಶಗಳಿಲ್ಲ. ಸರ್ಕಾರ ಕೂಡ ಈ ಭಾಗಕ್ಕೆ ತಾರತಮ್ಯ ನೀತಿ ಅನುಸರಣೆ ಮಾಡ್ಲಿಕತ್ತದ. ಕಾರಣ ಏನು ಅಂತಂತಂದ್ರೆ, ಈಗ ಮೀರಾಜ ಸಾಂಗ್ಲಿ ಹೋಗೋರಿಗೆ ಸಂಪೂರ್ಣ ಎಲ್ಲ ಕಾಗವಾಡ ತನಕ ಶಕ್ತಿ ಯೋಜನೆ ಒಳಗೆ ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಟಿಕೆಟ್ ಅದ. ಆಮೇಲೆ ಇದನ್ನು ಕೂಡ ಕರ್ನಾಟಕದ ಗ್ರಾಮ ಇದು. ಮತ್ತು ಇಲ್ಲಿ ತನಕ ಆದರೂ ಕನಿಷ್ಠ ಎಲ್ಲ ಬಸ್ಗಳಿಗೆ ಸರ್ಕಾರ ಕೊಡಬೇಕಾಗಿತ್ತು. ವಿಜಯಪುರ ಜಿಲ್ಲಾಕ್ಕೆ ಇರೋ ಅವನೇ DC MD, ಮತ್ತು ಆ ಭಾಗಕ್ಕೆ ಹೋಗೋ ಬಸ್ಗಳಿಗೆ ಅವನೇ MD, ಈ ಭಾಗಕ್ಕೆ ಹೋಗೋ ಬಸ್ಗಳಿಗೆ ಅವನೇ MD. ಹಿಂಗಿದ್ರೂ ಕೂಡ ಸರ್ಕಾರ ಇಬ್ಬಗೆ ನೀತಿ, ತಾರತಮ್ಯ ನೀತಿ ಅನುಸರಿಸ್ಲಿಕ್ಕತ್ತದ. ಇವ್ರಿಗೇನು ತೊಂದರೆ ಆಗ್ತಿತ್ತು? ಆ ಕಡೆ ಕೊಟ್ಟಂಗೆ ಈ ಕಡೆ ಕೊಟ್ಟಿದ್ರೆ ಮಹಾರಾಷ್ಟ್ರಕ್ಕೆ ಹೋಗುವ ಈ ಆಸ್ಪತ್ರೆ ಸಲುವಾಗಿ ಹೋಗ್ತಕ್ಕಂಥ ನಮ್ಮ ಭಾಗದ ಜನರಿಗೆ ಒಳ್ಳೆಯ ಅನುಕೂಲ ಆಗ್ತಿತ್ತು ಅಂಥೇಳಿ ನಮ್ಮ ಅಭಿಪ್ರಾಯ.
ಈಗ ಧೂಳ್ಕೆಡೆ ಏನಿದೆ ಅದು ಮಹಾರಾಷ್ಟ್ರದ ಗಡಿ ಹೊಂದ್ಕೊಂಡಿರೋ ಕಾರಣಕ್ಕೆ ಅಲ್ಲಿಗೆ ಒಂದು ಬಸ್ಸನ್ನು ಅಟ್ಲೀಸ್ಟ್ ಮಾಡಿ ಅಂತೇಳಿ ಮನವಿ ಮಾಡ್ತಾ ಇದ್ದಾರೆ. ಈಗ ಅವರು ಹೋರಾಟದ ಮಾಡಿದ ಫಲವಾಗಿ ಒಂದು ಬಸ್ಸನ್ನು ಮಾತ್ರ ಬಿಡಲಾಗಿದೆ. ಅಧಿಕಾರಿಗಳು 4 ಬಸ್ಗಳನ್ನು ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಗ್ರಾಮಸ್ಥರು ಒಂದೇ ಬಸ್ಸನ್ನು ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದು ಬೆಳಗ್ಗೆ 9 ಗಂಟೆಗೆ, ಮಧ್ಯಾಹ್ನ 12 ಗಂಟೆಗೆ, ಮತ್ತು 4 ಗಂಟೆ ಮತ್ತು 5 ಗಂಟೆ ಈ ಸಮಯದಲ್ಲಿ ಮಾತ್ರ ಒಂದು ಬಸ್ ಬರುತ್ತೆ. ಇಡೀ ಗ್ರಾಮಕ್ಕೆ ಅಂದರೆ ಸುಮಾರು 10,000 ಜನಸಂಖ್ಯೆ ಇರುವಂತಹ ಧೂಳ್ಖೇಡ ಗ್ರಾಮ ಮತ್ತು ಸುತ್ತಮುತ್ತ ಸಹಿತ 10 ಹಳ್ಳಿಗಳು ಆ ವ್ಯಾಪ್ತಿಯ ಬರುವಂಥದ್ದು. ಎಲ್ಲ ಗ್ರಾಮಗಳಿಗೆ ಸಹಿತ ಒಂದೇ ಬಸ್ಸನ್ನು ಬಿಟ್ಟಿದ್ದಾರೆ. ಅದು ಧೂಳ್ಖೇಡವರೆಗೂ ಮಾತ್ರ ಹೋಗೋದ್ರಿಂದಾಗಿ ಬಹಳಷ್ಟು ಸಮಸ್ಯೆ ಆಗ್ತಾ ಇರ್ತದೆ. ಹಾಗಾಗಿ ಅವರು ಮನವಿಯನ್ನು ಮಾಡ್ತಾ ಇದ್ದಾರೆ. ಇಲ್ಲೂ ಸಹಿತ ಇಂಟರ್ಸ್ಟೇಟ್ ಬಸ್ಗಳ ಜೊತೆಗೆ ನಮ್ಮ ಲೋಕಲ್ ಬಸ್ಗಳನ್ನು ಓಡಿಸ್ಬೇಕು ಅಂತ ಹೇಳಿ ಅವರು ಮನವಿಯನ್ನು ಮಾಡ್ತಾ ಇರುವಂಥದ್ದು.